ಕ್ಯಾಂಡಿ ಒಳಗಡೆ ಇಡು, ಏನು ಕಾಣಿಸ್ತಿದೆ?
ಇವತ್ತಿನ ಈ ಪತ್ರಿಕಾಗೋಷ್ಠಿ,
ಇನ್ನು ಸಾಕು.
ಈ ಗೋಷ್ಠಿಗೆ ಬಹಳ ಪ್ರೀತಿಯಿಂದ ಬಂದಿರುವ ಎಲ್ಲ print media and electronic media and social media ಎಲ್ಲ ಸ್ನೇಹಿತರಿಗೂ ನಮಸ್ಕಾರ, ಹಿರಿಯರಿಗೂ ಕಿರಿಯರಿಗೂ ಎಲ್ರಿಗೂ.
ಆ ಕಡೆ ಸಾಕು ಬಿಡು.
ಮಾಯಾ ಬಜಾರ್ ಫಿಲ್ಮ್ಸ್ ಇದರ ನಿರ್ಮಾಪಕರು ಗುರುಪ್ರಸಾದ್ ಅವರು. ಗುರುಪ್ರಸಾದ್ ಅವರು ಮೂಲತಃ ಉದ್ಯಮಿಗಳು. ಉದ್ಯಮಿಗಳು ಅಂದರೆ ನಮಗೆ ಒಂದಷ್ಟು ಸರ್ವೆ ಉದ್ಯಮ, ಆ ಉದ್ಯಮ ಅಲ್ಲ, ಬಹಳ ತಕ್ಕ ಮಟ್ಟಿಗೆ ಅವರು ಅವ್ರದ್ದೇ ಆದಂಥ ಉದ್ಯಮದಲ್ಲಿ ಇರುವಂಥವ್ರು, ಸಿನಿಮಾ ಪ್ರೀತಿ ಇರುವಂಥವ್ರು. ಈಗ ಎಷ್ಟೋ ಸಲ ನಾನು ಸರ್ ಆ ಕ್ಯಾರವ್ಯಾನ್ ಎಲ್ಲ ಬೇಡ ಸರ್ ಅಂದರೆ ಕಾಡಿಗೆ ಕ್ಯಾರವ್ಯಾನ್ ತರಿಸಿದವರು. ಅಂದರೆ ಸಿನಿಮಾ ಪ್ರೀತಿ. ಅವ್ರ ಹತ್ರ ಏನೋ ಕೋಟ್ಯಾಂತರ ರೂಪಾಯಿ ದುಡ್ಡುಗಳಿದೆ ಅನ್ನೋ ಆ ಥರದ್ದಲ್ಲ, ಸಿನಿಮಾ ಮೇಲಿನ ಪ್ರೀತಿಗೆ ಭಾಳ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ಅವರು. ಮತ್ತು ಅವರ ಜೊತೆಗಾರರು ತುಂಬ ಜನ ಇದ್ದಾರೆ. ವಿನಯ್ ಅವರಿದ್ದಾರೆ, ಮತ್ತು ಪ್ರಭಾಕರ್ ಅವರು, ರಾಜು ಅವರು, ತುಂಬ ಜನ ಸ್ನೇಹಿತರೆಲ್ಲ ಸೇರಿ, ಮತ್ತು ಡಾಕ್ಟರ್ ಇಲ್ಲಿದ್ದಾರೆ, ಡಾಕ್ಟರ್ ಮತ್ತು ಸುಮಾರು ವರ್ಷ ಅದರ ಮೇಲೆ ಕೆಲಸ ಮಾಡ್ತಾ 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 ಅದನ್ನೊಂದು ಶೇಪ್ಗೆ ತಗೊಂಡ್ಬಂದು ಸಿನಿಮಾ ಮಾಡುವಂಥದ್ದು ನಮ್ಮ ಸಿರಿ. ವಿಷಯ ಅವರ ಹೆಸರೇ ಟಿಪಿಕಲ್ ಆಗಿದೆ, ಯುನೀಕ್ ಆಗಿದೆ. ಸಿರಿ, ಸಿರಿ YSR ಅಂತ ಉತ್ತರ ಕರ್ನಾಟಕದ ಹುಡುಗ ಇಲ್ಲಿ ಬಂದು ಸಿನಿಮಾದಲ್ಲಿ ಒಂದಷ್ಟು ಸಿನಿಮಾ ಕೆಲಸ ಮಾಡ್ತಾ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಎಲ್ಲ ಕೆಲಸ ಮಾಡ್ತಾ, ತಾನೇ ಕತೆ ಮಾಡಿಕೊಂಡು ನಿರ್ಮಾಪಕರನ್ನ ಒಪ್ಪಿಸಿ ಈಗ ಸಿನಿಮಾ ಮಾಡಿದ್ದಾರೆ. ತುಂಬ ಬಿಗಿ ಪಟ್ಟು, ಅಂದರೆ ಸಿನಿಮಾ ಹೀಗೆ ಬರಬೇಕು ಹೀಗೆ ಬರಬೇಕು ಅನ್ನುವ ಪಟ್ಟು ಇರುವಂಥ ಹುಡುಗ. ಇಡೀ ಸಿನಿಮಾನ ತುಂಬ ತನ್ನ ಹೆಗಲ ಮೇಲೆ ಹಾಕೊಂಡು ಮಾಡಿದ್ದಾನೆ. ಒಳ್ಳೇದಾಗಲಿ ಅಂತ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಇಬ್ಬರಿಗೂ ಒಳ್ಳೇದಾದರೆ ನಮಗೆ ನ್ಯಾಚುರಲ್ ಆಗಿ ಬೈ ಡಿಫಾಲ್ಟ್ ನಮಗೂ ಒಳ್ಳೇದಾಗುತ್ತೆ. ಸೊ ಅವರಿಬ್ಬರಿಗೂ ಮೊದಲು ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಇವತ್ತಿನ ದಿನಮಾನಗಳಲ್ಲಿ ಒಂದು ಹೊಸ ಸಿನಿಮಾ, ಹೊಸಬರು ಸಿನಿಮಾ, ಅದು ಪಡ್ತಾ ಇರುವ ಪಡಿಪಾಟಲುಗಳು ಎಲ್ಲವೂ ಗೊತ್ತಿದ್ದೆ. ಸಿನಿಮಾ ಅಂದ್ರೇನೆ ಅದೇ, ಸಿನಿಮಾ ಮೋಹ, ಸಿನಿಮಾ ಸೆಳೆತ ಅಂದ್ರೇನೆ ಅದೇ. ನಮ್ಗೆಲ್ಲ ಗೊತ್ತಿದೆ, ವಾಣಿಜ್ಯ ಗೊತ್ತು. ಆ ವಾಣಿಜ್ಯದಲ್ಲೂ ಈಜ್ತೀವಿ ಅನ್ನುವ ಒಂದು ವಿಚಿತ್ರ ಛಲ ಮತ್ತು ನಂಬಿಕೆ ಇಟ್ಕೊಂಡೆ ಪ್ರತಿಯೊಬ್ಬರು ಸಿನಿಮಾ ಮಾಡೋದು. ನಾವು ಕೂಡ ಅದೇ ಭರವಸೆ ಮೇಲೆ ಸಿನಿಮಾ ಮಾಡಿದ್ದೀವಿ ಮತ್ತು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ನಮಗಿದೆ. ಎಲ್ಲ ತಂಡಗಳಿಗೂ ಇರುತ್ತೆ. ನಮಗೊಂದು ಸ್ವಲ್ಪ ಒಂದು ಹಿಡಿ ಜಾಸ್ತಿನೇ ಇದೆ. ಯಾಕೆಂದ್ರೆ ನಮ್ಮ ಸಿನಿಮಾ ತುಂಬಾ ಹೊಸದನ್ನ ಏನೋ ಹೇಳಕ್ ಹೊರಟಿದ್ದೀವಿ ಮತ್ತು ನಿಮಗೆ ಇಡೀ ಎಲ್ಲ ದೃಶ್ಯಗಳು ಮತ್ತು ಪಾತ್ರಗಳು ನೀವು ನೋಡಿರೋದಂಥ ಪಾತ್ರಗಳೇ ಆಗಿರ್ತವೆ. ಹಾಗಾಗಿ ಡೆಫಿನೆಟ್ ಆಗಿ ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಮೂರನೇದಾಗಿ ನಮ್ಮ ವಿಶ್ವನಾಥ್ ಅವರು ಕೂಡ ಅವರು ಎಜುಕೇಶನಿಸ್ಟ್. ಅವರು ಅವ್ರದ್ದೇ ಆದಂಥ ಒಂದು ಸ್ವತಃ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಿಂದ ಅನೇಕರಿಗೆ ಉದ್ಯೋಗ ದೊರಕಿಸ್ಕೊಡುವಂಥದ್ದು ಮತ್ತು ಆ ರೀತಿಯ ಒಂದು ಸಂಸ್ಥೆ ಇಟ್ಕೊಂಡಿರುವಂಥದ್ದು. ಅವರು ಕೂಡ ಬಹಳ ಪ್ರಮುಖವಾದಂಥ ಒಂದು ಪಾತ್ರ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಹಾಗೆ ನಮ್ಮ ರಘು, ಏನ್ ಕೊಪ್ಪ ಸರ್? ರಾಮನಕೊಪ್ಪ. ರಾಮನಕೊಪ್ಪ ರಘು ಅವರು ಕೃಷ್ಣನ್ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ತುಂಬಾ ತಮಾಷೆಯ ಪಾತ್ರ ಅವರು ಮತ್ತೆ ಪ್ರಕಾಶ್ ಅವರು ಒಳ್ಳೆ ಪಾತ್ರ ಮಾಡಿದ್ದಾರೆ. ಸಿನಿಮಾ ನೋಡಿದ ತುಂಬಾ ವಿಶೇಷ ಅನ್ಸುತ್ತೆ ಅವ್ರ ಪಾತ್ರ ಕೂಡ. ಹಾಗೆ ABM Murali ಅವರು, ಇವರು ಸುಮಾರು 4-5 ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಿಗೆ ರೀ ರೆಕಾರ್ಡಿಂಗ್ ಮಾಡಿರೋರು ಮತ್ತು ಕೀರವಾಣಿಯವರಿಂದ ಹಿಡಿದು ಹರಿಕೃಷ್ಣ ಅವರ ತನಕ, ಅಥವಾ ನೀವು ಯಾವುದೇ ಸಂಗೀತ ನಿರ್ದೇಶಕರನ್ನ ಹೇಳಿದ್ರು, ಅದು ವಿಜಯಾನಂದ್ ಆಗ್ಬೋದು, ತುಂಬ ತುಂಬ ಜನ ಎಲ್ಲ ಸಂಗೀತ ನಿರ್ದೇಶಕ, ನೂರಾರು ಸಂಗೀತ ನಿರ್ದೇಶಕರುಗಳ ಜೊತೆ ಅನ್ನಮಯ್ಯ ಅಂತ ಸಿನಿಮಾ ಕೂಡ ಅವ್ರ ಬ್ಯಾಕ್ಗ್ರೌಂಡು ಎಲ್ಲ ಮಾಡಿರುವಂಥವ್ರು ಇವರೇ. ಅಂದರೆ ಕೀರವಾಣಿಯವ್ರ ಜೊತೆ ಕೆಲಸ ಮಾಡಿರುವಂಥವ್ರು. ಸೊ ಕೀಬೋರ್ಡಿಸ್ಟ್ ಆಗಿ ಸುಮಾರು 30-40 ವರ್ಷಗಳ ಅನುಭವ ಇರುವಂಥವ್ರು. ಅವರು ಈ ಸಿನಿಮಾಗೆ ಸಂಗೀತ ಮಾಡ್ತಿದ್ದಾರೆ, ಒಂದಷ್ಟು ಹಾಡುಗಳು ಮತ್ತು ಹಿನ್ನೆಲೆ ಸಂಗೀತ. ಒಂದು ವಿಶೇಷವಾದ ಗೀತೆನ ನಮ್ಮ ವಿಶ್ವಾಸ್ ಅಂತ ವಿಶ್ವಾಸ್ ಮಾಡ್ತಿದ್ದಾರೆ. ಎದ್ದು ನಿಂತ್ಕೊಳ್ಳಿ ಒಂದು ಸೆಕೆಂಡ್. ವಿಶ್ವಾಸ್ ಅಂತ ಬಹಳ ಒಳ್ಳೆಯ ಗೀತೆ ಒಂದು ಮಾಡಿದ್ದಾರೆ. ಹಾಗೆ ನೆಕ್ಸ್ಟ್ ಶುಭಾರಕ್ಷ ಅವರು, ಬಹುತೇಕ ಶುಭಾರಕ್ಷ ಅವರು ತುಂಬ ಸಿನಿಮಾಗಳು ಕೆಲಸ ಮಾಡಿದ್ದಾರೆ. ನನ್ನ ಅನುಭವದ ಪ್ರಕಾರ ಇದು ಅವರ ಅತಿ ಹೆಚ್ಚು ಇಡೀ ಸಿನಿಮಾವನ್ನ ಢಾಳಾಗಿ ಆವಾಹಿಸಿಕೊಂಡಂತ ಪಾತ್ರ ಮಾಡಿರುವಂಥದ್ದು ಇದು ಮೊದಲ ಸಿನಿಮಾ ಅಂತ ನನ್ನ ಅನಿಸಿಕೆ. ಉಳಿದಿದ್ದು ಅವರೇ ಹೇಳಬೇಕು. ನಾನು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಇಬ್ಬರು ಕಲಾವಿದರ ಬಗ್ಗೆ ವಿಶೇಷವಾಗಿ ಹೇಳಬೇಕು ನಾನು. ಒಂದು ಶುಭಾರಕ್ಷ ಅವರು ಮತ್ತು ತ್ರಿವೇಣಿ ಅವರು. ಶುಭರಕ್ಷ ಅವರು ಅವರ ಈ ಪಾತ್ರ ಅಂತ ಮಾತಾಡಿದಾಗ ನಾನು ಮತ್ತು ಸಿರಿ ಎಲ್ಲ ಈ ಪಾತ್ರ ಯಾರು ಮಾಡಬೇಕು, ಯಾಕಂದ್ರೆ ಇಡೀ ಸಿನಿಮಾನ ತೂಗಿಸ್ಕೊಂಡು ಹೋಗುವಂತ ಸ್ತ್ರೀ ಪಾತ್ರ, ಅದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಲಿಟ್ರಲಿ ಅಕ್ಷರಶಃ ಈಗ ಹೀರೋಗಳಿಗೆ, ದೊಡ್ಡ ದೊಡ್ಡ ಹೀರೋಗಳಿಗೆ ಫೈಟಲ್ಲೋ ಕೈ ಗಾಯ ಆಯಿತು, ಕಾಲು ಗಾಯ ಆಯಿತು, ಇದು ನಾವು ಸಹಜವಾಗಿ ನೋಡಿರ್ತೀವಿ. ಈ ಸಿನಿಮಾದಲ್ಲಿ ಇವರು ಕನಿಷ್ಠ ಒಂದು 100 ಸಲ ಬ್ಯಾಂಡೇಜ್ ಹಾಕೊಂಡಿದ್ದಾರೆ. ಅಷ್ಟು ಸಲ ತರ್ಚುಗಳು ಕಾಡಲ್ಲಿ ಶೂಟ್ ಮಾಡಿದ್ವಿ. ತರ್ಚು ಗಾಯಗಳು ಇನ್ನೂ ಹೋಗಿಲ್ಲ ಅಷ್ಟು. ಏನು ಆ ಪೊದೆಗಳು, ಆ ಪೊದರುಗಳಲ್ಲಿ ರಿಯಲ್ ಆಗಿ ಇಳಿದು ಕೆಲಸ ಮಾಡಿದ್ದಾರೆ. ಅಂಡ್ ಯಾರಾದ್ರೂ ಶಾರ್ಟು 2 ನಿಮಿಷ ಶೂಟ್ ಮಾಡ್ತಾರೆ, ಎನಿ ಶಾರ್ಟ್ 3 ನಿಮಿಷ ಮಾಡ್ತಾರೆ. 7 ನಿಮಿಷ 8 ನಿಮಿಷ ಶೂಟ್ ಮಾಡಿದ್ರು ನಮ್ಮ ಡೈರೆಕ್ಟರ್ ಜಿಮ್ಮಿ ಹಾಕ್ಬಿಟ್ಟು, ಬನ್ನಿ ಬನ್ನಿ ಓಡ್ ಬನ್ನಿ, ನಿಂತ್ಕೊಳ್ಳಿ, ಇಲ್ಲಿ ತಿರುಗಿ ಅಲ್ಲಿ ನುಗ್ಗಿ ಅಂತ ಅಷ್ಟು ಎಗರಿ ಬಿದ್ದು ಎಲ್ಲ ಮಾಡಿ ತುಂಬಾ ಕಷ್ಟಪಟ್ಟಿದ್ದಾರೆ ಸಿನಿಮಾದಲ್ಲಿ. ವಿಶೇಷವಾಗಿ ಅವರಿಗೆ ಈ ಸಿನಿಮಾ ದೊಡ್ಡ ಹೆಸರು ಯಶಸ್ಸು ಎಲ್ಲ ತಂದುಕೊಡ್ಲಿ ಅಂತ ನಾನು ಅವ್ರಿಗೆ ಆಶಿಸ್ತೇನೆ. ಹಾಗೆ ತ್ರಿವೇಣಿ ಹೊಸ ಹುಡುಗಿ, ಆದರೆ ಆಸಕ್ತಿ ಎಷ್ಟು ಇದೆ ಅಂತಂದ್ರೆ, ಸಹಜವಾಗಿ ಒಂದು ಸಿನಿಮಾ ಅಂದ ತಕ್ಷಣನೇ ಬಂದು ಒಂದು ಪ್ಯಾಷನ್ನಲ್ಲಿ ಸಿನಿಮಾ ಮಾಡೋದು, ಫ್ಯಾಷನಲ್ಲಿ ಸಿನಿಮಾ ಮಾಡೋದು ಎರಡಿದೆ. ಈಗ ಪ್ಯಾಷನ್ನಲ್ಲಿ ಸಿನಿಮಾ ಪ್ರೀತಿ, ಶೂಟಿಂಗ್ ಇಲ್ಲದ ದಿವಸ ಕೂಡ ಬಂದು ಸೆಟ್ಟಲ್ಲಿ ಏನ್ ಮಾಡ್ತಾರೆ, ಹೇಗ್ ಮಾಡ್ತಾರೆ ನೋಡ್ಕೊಳ್ಳೋವಂಥದ್ದಾಗ್ಲಿ, ಅಥವಾ ಪ್ರತಿ ಸಲ ಆಕ್ಟ್ ಮಾಡುವಾಗ ಸರ್ ಹೇಗ್ ಮಾಡ್ಬೇಕು ಏನು ಕೇಳ್ಕೊಂಡು ಕೇಳ್ಕೊಂಡು ಮಾಡೋದಾಗ್ಲಿ, ಅದೆಲ್ಲ ತುಂಬಾ ವಿಶೇಷ ಅನ್ಸಿದ್ ನನಗೆ ತ್ರಿವೇಣಿಯವರ ಶ್ರಮ. ಈ ಸಿನಿಮಾದಲ್ಲಿ ತುಂಬಾ ದೊಡ್ಡ ಪಾತ್ರ ಏನಲ್ಲ, ಸಣ್ಣ ಪಾತ್ರ, ಆದರೆ ಬಹಳ ಮುಖ್ಯವಾದಂತ ಪಾತ್ರ ಅವ್ರದ್ದು ಕೂಡ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ನೀವು ತೆರೆ ಮೇಲೆ ನೋಡ್ತೀರಿ, ಡೆಫಿನೆಟ್ ಆಗಿ ನಿಮ್ಗೆ ಇಷ್ಟ ಆಗುತ್ತೆ ಈ ಎರಡೂ ಪಾತ್ರಗಳು. ಇನ್ನು ಮಾನಸಿ ಸುಧೀರ್ ಅವರು ಮತ್ತೆ ಪ್ರಕಾಶ್ ಅವರು ತುಂಬಾ ಕಡಿಮೆ ಪಾತ್ರಗಳು ಸಿನಿಮಾದಲ್ಲಿ, ತುಂಬಾ ರಾಶಿ ಪಾತ್ರಗಳಿಲ್ಲ, ಇಷ್ಟೇ ಪಾತ್ರಗಳೇ. ನಾನೇನು ಹೇಳ್ತಾ ಇದ್ದೀನಿ, ಇಷ್ಟೇ ಪಾತ್ರಗಳೇ ಇಡೀ ಸಿನಿಮಾದಲ್ಲಿರೋದು. ತುಂಬಾ ವಿಶೇಷವಾದಂಥ ಸಿನಿಮಾ ಆಗುತ್ತೆ ಇದು ಅನ್ನೋ ನಂಬಿಕೆ ನನಗಿದೆ. ಇನ್ನು ನನ್ನ ಮತ್ತು ನನ್ನ ಪಾತ್ರದ ಬಗ್ಗೆ ನೀವು ನೋಡಿದ್ರೆ ಅದೇನೋ ವಿಚಿತ್ರವಾದಂಥ ಒಂದು ಗೆಟಪ್. ಈ ಗೆಟಪ್ 16 kg ಇತ್ತು ಕಾಸ್ಟ್ಯೂಮ್. ನಿಮ್ಗೆ ಅದೊಂದು ಸಪ್ರೇಟ್ ಒಂದು ಫಸ್ಟ್ ಲುಕ್ ಅಂತೇಳಿ ಒಂದು ಬಿಡ್ತಾರಂತೆ. 16 kg ಅಂದ್ರೆ ಬೂಟು ಇಲ್ಲಿ ತನಕ ಅದೊಂದು ಬೂಟು ಮತ್ತೆ ಒಂದು ಕೋಟು, ಆ ಕೋಟು ತೂಕ 16 kg ತೂಕದ್ದು, ಏನೇನು ಆರ್ನಮೆಂಟ್ಸ್ ಅದು ಇದು ರುದ್ರಾಕ್ಷಿ ಎಲ್ಲ, ಹ್ಯಾಟು ಇವೆಲ್ಲ. ಸೊ ಅದನ್ನ ಹಾಕೊಂಡು ಕಾಡಲ್ಲಿ ಶೂಟ್ ಮಾಡಬೇಕು. ಅದು ರಾತ್ರಿ, ಮ್ಯಾಕ್ಸಿಮಮ್ ರಾತ್ರಿ ಶೂಟ್ ಮಾಡಿರೋದು ಸಿನಿಮಾ. ಅದು ಬಹಳ ಚಾಲೆಂಜಿಂಗ್ ಆಗಿತ್ತು. ಆಮೇಲೆ ಮೊದಲು ನನ್ನ ಹತ್ರ ಬಂದು ಸಿರಿ ಬಂದು, ಸರ್ ಇಂಥದ್ದೊಂದು ಪಾತ್ರ ಇದೆ, ಇಂಥದ್ದೊಂದು ಕತೆ ಹೇಳ್ಬೇಕು ನಿಮ್ಗೆ ಅಂತಂದ್ರೆ, ಸರಿ ಏನು ತುಂಬಾ ಜನ ಬರ್ತಾರೆ, ಸರ್ ನಾನೊಂದು ಹಾಡು ಬರ್ದಿದ್ದೀನಿ, ನಿಮ್ಗೆ ತೋರಿಸ್ಬೇಕು, ನಾನೊಂದು ಕಂಪೋಸ್ ಮಾಡಿದ್ದೀನಿ ಕೇಳಿಸ್ಬೇಕು, ನಾವು ಏನೋ ಎಡಿಟ್ ಮಾಡಿದೀವಿ ತೋರಿಸ್ಬೇಕು ಅಂತ ಬರ್ತಾರೆ. ಹಾಗೆ ಕತೆ ಹೇಳ್ಬೇಕು ಅಂತ, ಸರಿ ಹೇಳಪ್ಪ ಅಂದೆ. ಕತೆ ಚೆನ್ನಾಗಿದೆ ಅಮ್ಮ, ಇದು ಕರೆಕ್ಷನ್, ಇದು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದೆ.
ಎಲ್ಲ ಕತೆ ಹೇಳಿದ್ಮೇಲೆ, ಸರ್ ಈ ಪಾತ್ರ ನೀವು ಮಾಡಬೇಕು ಅಂತ. ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಆಗಲಿ ಅಥವಾ ನೀನು ಎಲ್ಲಪ್ಪ ನೋಡಿದೆ, ನಾನು ಈ ಹಿಂದೆ ಒಂದು ಸಿನಿಮಾ ಮಾಡಿದೆ, ಸೆನ್ಸಾರ್ ಆಗಿದೆ, ರಿಲೀಸ್ ಮಾಡಿಲ್ಲ ಆ ಸಿನಿಮಾ, ಗುರೂಜಿ ಅಂತ ಒಂದು ಸಿನಿಮಾ. ಆ ಸಿನಿಮಾ ಕೂಡ ಸುಮಾರು ಒಂದು ವರ್ಷ ಇಡೀ ಉತ್ತರ ಭಾರತ ಎಲ್ಲ ಸುತ್ತಾಡಿ ಮಾಡಿದ್ದೀವಿ. ಆ ಸಿನಿಮಾದ ಗ್ಲಿಮ್ಸ್ ಅನ್ನ ಎಡಿಟಿಂಗ್ ಅಲ್ಲಿ ಪೂರ್ತಿ ನೋಡಿ ನನ್ನ ಸಿರಿ ಆ ಸಿನಿಮಾ ನೋಡಿ ಈ ಪಾತ್ರ ಇವರು ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ನನ್ನ ಹತ್ರ ಬಂದು ಹೇಳಿದಾಗ, ಸರಿ ನಾನು ಅದೊಂದು ಚಾಲೆಂಜಿಂಗ್ ಪಾತ್ರ, ನನಗೇನು ಆಕ್ಟ್ ಮಾಡುವ ಇದು ಅಂತಲ್ಲ, ಚೆನ್ನಾಗಿತ್ತು ಪಾತ್ರ ಅಂತ ಹೇಳಿ ನಾನು ಮಾಡಿದ್ದೀನಿ. ಬಹಳ ಪ್ರಮುಖವಾದ ಪಾತ್ರ, ತುಂಬಾ ಇಂಟ್ರೆಸ್ಟಿಂಗ್ ಆದ್ದು. ನನಗೆ ಒಬ್ಬ ನಟ, ನನ್ನೊಳಗಿರುವಂಥ ಒಬ್ಬ ನಟನಿಗೂ ಒಂದಷ್ಟು ಕೆಲಸ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀವಿ. ಇನ್ನು ಯಾವ್ದು ಬಿಟ್ಟಿದೆ? ಬಹುಶಃ ಎಲ್ಲ ಹೇಳಿದ್ದೀನಿ ಅನ್ಸುತ್ತೆ.
ಯಾವ
ಎಡಿಟರ್ ಶ್ರೀಕಾಂತ್ ಅವರು, ಮತ್ತೆ ನಮ್ಮ ಶಿವಶಂಕರ್ ಅಂತ ಕ್ಯಾಮ್ರಾಮನ್. ಕ್ಯಾಮ್ರಾಮನ್ ಬಂದಿಲ್ಲ. ಓಕೆ.